Ancient Hebrew ಅಕ್ಷರಗಳು ಎಷ್ಟು? ಏನ್ಸೆಂಟ್ ಹಿಬ್ರೂ ಅಕ್ಷರಗಳನ್ನು ಕಂಡುಹಿಡಿದವರು ಯಾರು? ಏನ್ಸೆಂಟ್ ಹಿಬ್ರೂ ಅಕ್ಷರಗಳಿಗೂ ಮಾಡ್ರನ್ ಹಿಬ್ರೂ ಅಕ್ಷರಗಳಿಗೂ ವ್ಯತ್ಯಾಸ ಏನು? ಏನ್ಸೆಂಟ್ ಹಿಬ್ರೂ ಅಕ್ಷರಗಳ ಅರ್ಥ ಏನು? Hi, hello, praise to God. ಕ್ರಿಸ್ತೇಸು ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭವಂದನೆಗಳು. ನಾನು ಸಹೋದರ ಆಂಜನೇಯ Timothy. Welcome to Hebrew ಭಾಷೆ ಕಲಿಕೆ ಪ್ರೋಮೋ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಅನೇಕರಿಗೆ ಶೇರ್ ಮಾಡುವುದರ ಮೂಲಕ ಅವರು ಸಹ ಕಲಿಯಲಿಕ್ಕೆ ಸಹಾಯ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಹೀಬ್ರೂ ಅಕ್ಷರಗಳಲ್ಲಿ ಅನೇಕ ವಿಧಗಳಿವೆ. ಏನ್ಸೆಂಟ್ ಹೀಬ್ರೂ ಅಕ್ಷರಗಳಿಂದ ಆಧುನಿಕ ಹೀಬ್ರೂ ಅಕ್ಷರಗಳವರೆಗೆ ಹೀಬ್ರೂ ಅಕ್ಷರಗಳು ಅನೇಕ ಆಕಾರದಲ್ಲಿ ಬದಲಾವಣೆ ಆಗ್ತಾ ಬಂದಿವೆ. ಇವುಗಳಲ್ಲಿ ಈಗ ನಮಗೆ ಬೇಕಾದದ್ದು ಚಿತ್ರಗಳ ಆಕಾರದಲ್ಲಿರುವ ಏನ್ಸೆಂಟ್ ಹೀಬ್ರೂ ಅಕ್ಷರಗಳು ಮತ್ತು ಪ್ರಿಂಟಿಂಗ್ ಅಂಡ್ ರೈಟಿಂಗ್ ಆಕಾರದಲ್ಲಿರುವ ಆಧುನಿಕ ಹೀಬ್ರೂ ಅಕ್ಷರಗಳು. ಇವುಗಳಿಗೆ ಏನ್ಸೆಂಟ್ ಹೀಬ್ರೂ ಅಕ್ಷರಗಳು ಅಂತ ಕರೀತಾರೆ. ಇವುಗಳಿಗೆ ಆಧುನಿಕ ಹೀಬ್ರೂ ಅಕ್ಷರಗಳು ಅಂತ ಕರೀತಾರೆ. ಈಗ ಮೊದಲನೇದಾಗಿ ನಾವು ಏನ್ಸೆಂಟ್ ಹೀಬ್ರೂ ಅಕ್ಷರಗಳನ್ನು ನೋಡೋಣ. ಇವು ಚಿತ್ರಗಳ ಆಕಾರದಲ್ಲಿ ಇರ್ತವೆ. ಇವುಗಳನ್ನು ಮೊಟ್ಟ ಮೊದಲು ಕಂಡುಹಿಡಿದವನು ಹನೋಕ. ಚಿತ್ರಗಳ ಆಕಾರದಲ್ಲಿರುವ ಹೀಬ್ರೂ ಭಾಷೆಯ ಪ್ರತಿ ಅಕ್ಷರದಲ್ಲಿ ಒಂದೊಂದು ಅರ್ಥ ಇದೆ, ಕತೆ ಇದೆ, ಸಂದೇಶ ಇದೆ, ಸಂಕೇತ ಇದೆ, ಸಂಖ್ಯೆ ಇದೆ. ಒಂದೊಂದಾಗಿ ಕಲಿಯೋಣ. ಏನ್ಸೆಂಟ್ ಹಿಬ್ರೂ ಅಕ್ಷರಗಳಲ್ಲಿ ಮೊದಲನೇ ಅಕ್ಷರ ಎತ್ತಿನ ಆಕಾರದಲ್ಲಿ ಇರುತ್ತೆ. ಎತ್ತಿನ ಆಕಾರದಲ್ಲಿರುವ ಈ ಅಕ್ಷರಕ್ಕೆ ಅಲೆಫ್ ಅಂತ ಕರೀತಾರೆ. ಏನ್ಸೆಂಟ್ ಮತ್ತು ಆಧುನಿಕ ಹೀಬ್ರೂ ಅಕ್ಷರಗಳ ಪ್ರೊನೌನ್ಸಿಯೇಷನ್ ಸೇಮ್ ಇರುತ್ತೆ, ಆದರೆ ಆಕಾರಗಳು ಬೇರೆ ಬೇರೆ ಇರ್ತವೆ. ಮೊದಲು ಏನ್ಸೆಂಟ್ ಹೀಬ್ರೂ ಅಕ್ಷರಗಳ ಅರ್ಥ ತಿಳ್ಕೊಳ್ಳೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಆಧುನಿಕ ಹೀಬ್ರೂ ಅಕ್ಷರಗಳ ಬಗ್ಗೆ ಕಲಿಯೋಣ. ಏನ್ಸೆಂಟ್ ಹೀಬ್ರೂ ಅಕ್ಷರಗಳ ಮೊದಲನೇ ಅಕ್ಷರ ಎತ್ತಿನ ಮುಖದ ಆಕಾರದಲ್ಲಿ ಇರುತ್ತೆ. ಇದಕ್ಕೆ ಅಲೆಫ್ ಅಂತ ಕರೀತಾರೆ. ಎತ್ತು ಶಕ್ತಿಗೆ ಹೋಲಿಕೆ. ಸೃಷ್ಟಿಯ ಮೊಟ್ಟ ಮೊದಲನೇ ಶಕ್ತಿ ಯಾರು? ದೇವರು. ಆತನೇ ಸರ್ವಶಕ್ತ. ಎತ್ತಿನ ಮುಖ ಆಕಾರದಲ್ಲಿರುವ ಹೀಬ್ರೂ ಭಾಷೆಯ ಮೊದಲನೇ ಅಕ್ಷರವಾದ ಅಲೆಫ್ ಎಂಬ ಚಿತ್ರದ ಅರ್ಥ ಶಕ್ತಿ ಅಂತ. ಅಲೆಫ್ ಅಕ್ಷರ ಹಿಬ್ರೂ ಆಲ್ಫಬೆಟ್ನಲ್ಲಿ ಮೊದಲನೇ ಅಕ್ಷರ ಆದದ್ದರಿಂದ ಇದು ದೇವರನ್ನು ಸೂಚಿಸುತ್ತೆ. ಪ್ರಕಟಣೆ ಒಂದನೇ ಅಧ್ಯಾಯ ಹದಿನೇಳನೇ ವಚನ, ನಾನು ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವವನು ಆಗಿದ್ದೇನೆ ಅಂತ ಯೇಸು ಸ್ವಾಮಿಯೇ ಹೇಳ್ತಾನೆ. ಅಲೆಫ್ ಅಂದರೆ ಮೊದಲು ಎಂದರ್ಥ. ಇದರ ಇನ್ನೊಂದು ಅರ್ಥ ಲೀಡರ್, that means ಒಡೆಯ.
Hebrew ಆಲ್ಫಬೆಟ್ನಲ್ಲಿ ಎರಡನೇ ಅಕ್ಷರ ಮನೆಯ ಆಕಾರದಲ್ಲಿ ಇರುತ್ತೆ. ಮನೆಯ ಚಿತ್ರ ಆಕಾರದಲ್ಲಿ ಇರುವ ಇದಕ್ಕೆ ಬೇತ್ ಅಂತ ಕರೀತಾರೆ. ಬೇತ್ ಅಂದರೆ ಮನೆ ಅಥವಾ ಕುಟುಂಬ ಎಂದರ್ಥ. ನೆಕ್ಸ್ಟು ಮೂರನೇ ಅಕ್ಷರ ಕಾಲಿನ ಆಕಾರದಲ್ಲಿ ಇರುತ್ತೆ. ಇದಕ್ಕೆ ಗೀಮೇಲ್ ಅಂತ ಹೆಸರು. ಕಾಲು ನಡೆಯುವುದನ್ನು ತೋರಿಸುತ್ತೆ. ಕಾಲು ದೀನತೆಗೆ ಹೋಲಿಕೆ. ನಾಲ್ಕನೇ ಅಕ್ಷರ ದಾಲೆತ್ತು. ಇದು ಬಾಗಿಲು ಆಕಾರದಲ್ಲಿ ಇರುತ್ತೆ. ಯೇಸುಸ್ವಾಮಿ ಹೇಳ್ತಾನೆ, ನನ್ನ ಕುರಿಗಳಿಗೆ ನಾನೇ ಬಾಗಿಲು ಅಂತ. ಐದನೇ ಅಕ್ಷರ ಹೇ. ಇದು ನೇತಾಡುವ ಮನುಷ್ಯನ ಆಕಾರದಲ್ಲಿ ಇರುತ್ತೆ. ಸಿಲುಬೆಯ ಮೇಲೆ ನಮಗಾಗಿ ನೇತಾಡಿದ್ದು ಯಾರು? ಯೇಸುಸ್ವಾಮಿ. ಆರನೇ ಅಕ್ಷರ ವಾವ್. ಇದು ಮೊಳೆ ಆಕಾರದಲ್ಲಿ ಇರುತ್ತೆ. ನಮಗಾಗಿ ಸಿಲುಬೆಯಲ್ಲಿ ಮೊಳೆ ಒಡಿಸಿಕೊಂಡದ್ದು ಯಾರು? ಯೇಸುಸ್ವಾಮಿ. ಏಳನೇ ಅಕ್ಷರ ಜಾಯಿನ್. ಇದು ಖಡ್ಗ ಆಕಾರದಲ್ಲಿ ಇರುತ್ತೆ. ಯೇಸುಸ್ವಾಮಿಯ ವಾಕ್ಯ ಖಡ್ಗಕ್ಕೆ ಹೋಲಿಕೆ, ಇಬ್ಬಾಯಿ ಕತ್ತಿಗೆ ಸಮಾನ. ಖಡ್ಗ ನಾಶನವನ್ನು ತೋರಿಸುತ್ತೆ. ಸೊ ಅಲೆಫ್, ಬೇತ್, ಗಿಮೇಲ್, ದಾಲೆತ್, ಹೇ, ವಾವ್, ಜಾಯಿನ್ ಎಂಬ ಈ ಏಳು ಅಕ್ಷರಗಳ ಅರ್ಥ ಹೀಗಿದೆ. ದೇವರು ತನ್ನ ಮನೆಯಿಂದ ನಡೆದು ಬಾಗಿಲ ಮೂಲಕ ಭೂಲೋಕಕ್ಕೆ ಮನುಷ್ಯಕುಮಾರನಾಗಿ ಬಂದು ಸಿಲುಬೆಯಲ್ಲಿ ಮೊಳೆ ಒಡಿಸಿಕೊಂಡು ಪಾಪವನ್ನು ನಾಶ ಮಾಡಿದನು ಎಂದರ್ಥ. Hebrew alphabet ನ ಎಂಟನೇ ಅಕ್ಷರ ಎಚ್ ಹೆಟ್. ಇದು ಗೋಡೆಯ ಆಕಾರದಲ್ಲಿ ಇರುತ್ತೆ. ಇದಕ್ಕೆ ವಿಭಾಗಿಸು ಅಂತ ಅರ್ಥ ಬರುತ್ತೆ. ಗೋಡೆ ಏನು ಕೆಲಸ ಮಾಡುತ್ತೆ? ಒಂದು ಭಾಗ ಮಾಡುತ್ತೆ, ಎರಡನೇದು ದೂರ ಮಾಡುತ್ತೆ, ಮೂರನೇದು ಪ್ರತ್ಯೇಕ ಮಾಡುತ್ತೆ. ನಮಗೆ ಅಡ್ಡವಾಗಿದ್ದ ಧರ್ಮಶಾಸ್ತ್ರವೆಂಬ ಅಡ್ಡಗೋಡೆಯನ್ನು ಕೆಡವಿ ಹಾಕಿದ್ದು ಯಾರು? ಯೇಸುಸ್ವಾಮಿ. ನಮ್ಮಿಂದ ಪಾಪವನ್ನು ದೂರ ಮಾಡಿದ್ದು ಯೇಸುಸ್ವಾಮಿ. ನಮ್ಮನ್ನು ಈ ಲೋಕದಿಂದ ಆರಿಸಿಕೊಂಡು ಪ್ರತ್ಯೇಕ ಮಾಡಿದ್ದು ಯಾರು? ಯೇಸುಸ್ವಾಮಿಯೇ. ಒಂಬತ್ತನೇ ಅಕ್ಷರ ಟೆಟ್ಟು. ಇದು ಬುಟ್ಟಿಯ ಆಕಾರದಲ್ಲಿ, ಗುರಾಣಿಯ ಆಕಾರದಲ್ಲಿ ಇರುತ್ತೆ. ಬುಟ್ಟಿ ಆಶ್ರಯವನ್ನು ತೋರಿಸುತ್ತೆ. ಕುರಿಮರಿಗಳನ್ನು, ಕೋಳಿ ಮರಿಗಳನ್ನು ಬುಟ್ಟಿಯ ಆಶ್ರಯದಲ್ಲಿ ಮುಚ್ಚಿಡ್ತಾರೆ. ಯೇಸುವೇ ನಮ್ಮ ಆಶ್ರಯದುರ್ಗ, ಯೇಸುವೇ ನಮ್ಮನ್ನು ರಕ್ಷಿಸುವ ಗುರಾಣಿ. ಹತ್ತನೇ ಅಕ್ಷರ ಕೈಯ ಆಕಾರದಲ್ಲಿ ಇರುತ್ತೆ. ಕೈ ದೇವರಿಗೆ ಆರಾಧನೆ ಮಾಡುವುದನ್ನು, ಪ್ರಾರ್ಥನೆ ಮಾಡುವುದನ್ನು, ಕೆಲಸ ಮಾಡುವುದನ್ನು ಸೂಚಿಸುತ್ತೆ. ಕೈ ಚಿತ್ರ ಯೇಸು ತನ್ನ ಕೈಗಳಿಗೆ ಮೊಳೆ ಒಡಿಸಿಕೊಂಡು ನಮ್ಮನ್ನು ರಕ್ಷಿಸಿದ್ದನ್ನು ತೋರಿಸುತ್ತೆ. ಹನ್ನೊಂದನೇ ಅಕ್ಷರ ಕಾಫ್. ಇದು ಅಂಗೈಯ ಆಕಾರದಲ್ಲಿ ಇರುತ್ತೆ.
ಅಂಗೈ ಕರುಣೆ, ರಕ್ಷಣೆ, ಸಹಾಯಕ್ಕೆ ಹೋಲಿಕೆ. ಶಿಷ್ಯರ ಪಾದ ತೊಳೆದಿದ್ದು ಯೇಸುಸ್ವಾಮಿಯ ಅಂಗೈ. ನಮ್ಮನ್ನು ರಕ್ಷಿಸಲು ತನ್ನ ಅಂಗೈಗೆ ಮೊಳೆ ಒಡಿಸಿಕೊಂಡಿದ್ದು ಯೇಸುಸ್ವಾಮಿ. ದೇವರು ನಮ್ಮನ್ನು ತನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದಾನೆ ಅಂತ ಯೆಶಾಯ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯ ಹದಿನಾರನೇ ವಚನ ಹೇಳುತ್ತೆ. ಹನ್ನೆರಡನೇ ಅಕ್ಷರ ಲಾಮೆದ್. ಇದು ಕುರುಬರ ಕೈಯಲ್ಲಿರುವ ಕೋಲಿನ ಆಕಾರದಲ್ಲಿ ಇರುತ್ತೆ. ಕೋಲು ನಾಯಕತ್ವವನ್ನು, ಅಧಿಕಾರವನ್ನು, ಕುರುಬನನ್ನು ಸೂಚಿಸುತ್ತೆ. ಯೇಸುವೇ ನಮ್ಮ ಹಿರಿಕುರುಬ. ಹದಿಮೂರನೇ ಅಕ್ಷರ ಮೆಮ್. ಇದು ನೀರಿನ ಅಲೆಗಳ ಆಕಾರದಲ್ಲಿ ಇರುತ್ತೆ. ಅಂದರೆ ಇದು ದ್ರವ ರೂಪದಲ್ಲಿರುವ ವಸ್ತುಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ದ್ರವ ರೂಪದಲ್ಲಿ ಇರುವಂಥವುಗಳು ನೀರು, ರಕ್ತ. ನೀರು, ರಕ್ತ ಶುದ್ಧೀಕರಣಕ್ಕೆ ಹೋಲಿಕೆ. ನೀರಿನ ದೀಕ್ಷಾಸ್ನಾನದಿಂದ ನೂತನ ಸೃಷ್ಟಿ, ಯೇಸುಸ್ವಾಮಿಯ ರಕ್ತದಿಂದ ಪಾಪ ಶುದ್ಧೀಕರಣ. ಹದಿನಾಲ್ಕನೇ ಅಕ್ಷರ ನುನ್. ಇದು ವೀರ್ಯಾಣು ಆಕಾರದಲ್ಲಿ, ಮೇಲಕ್ಕೆ ಚಲಿಸುವ ಚಲನೆ ಆಕಾರದಲ್ಲಿ, ಮೀನಿನ ಆಕಾರದಲ್ಲಿ ಇರುತ್ತೆ. ವೀರ್ಯಾಣು ಜೀವಕ್ಕೆ ಹೋಲಿಕೆ. ಪುರುಷರಲ್ಲಿ ವೀರ್ಯಾಣು ಎಂಬ ಜೀವವನ್ನು ಇಟ್ಟಾತ ಯೇಸು. ಆ ಜೀವವನ್ನು ತಾಯಿಯ ಗರ್ಭದಲ್ಲಿ ಅದ್ಭುತವಾಗಿ ವಿಚಿತ್ರವಾಗಿ ರಚಿಸಿ ರೂಪಿಸಿದಾತ ಯೇಸು. ಈ ಭೂಮಿಗೆ ತಂದಾತ ಯೇಸು. ಆ ಜೀವ ನರಕಕ್ಕೆ ಹೋಗದಂತೆ ನಿತ್ಯ ಜೀವಕ್ಕೆ ಸೇರಿಸಲು ತನ್ನ ಜೀವವನ್ನೇ ಕೊಟ್ಟು ರಕ್ಷಿಸಿದಾತ ಯೇಸುವೇ. ಹದಿನೈದನೇ ಅಕ್ಷರ ಸಮೆಕ್. ಇದು ಧ್ವಜಸ್ತಂಭ, ಜಯಧ್ವಜದ ಆಕಾರದಲ್ಲಿ ಇರುತ್ತೆ. ಇದು ಜಯ, ಸಂರಕ್ಷಣೆ, ಬೆಂಬಲವನ್ನು ಸೂಚಿಸುತ್ತೆ. ನಮ್ಮ ಜಯಧ್ವಜ ನಮ್ಮ ಯೆಹೋವನಿಸ್ಸಿ ಯೇಸುವೆ. ಹದಿನಾರನೇ ಅಕ್ಷರ ಆಯಿನ್. ಇದು ಕಣ್ಣಿನ ಆಕಾರದಲ್ಲಿ ಇರುತ್ತೆ. ಕಣ್ಣು ನೋಡುತ್ತೆ, ಕಂಡುಹಿಡಿಯುತ್ತೆ. ಕಣ್ಣು ದೀಪಕ್ಕೆ ಹೋಲಿಕೆ. ನಮ್ಮ ಕಣ್ಣೇ ನಮ್ಮ ದೇಹಕ್ಕೆ ದೀಪ. ದೇವರ ಕಣ್ಣು ಲೋಕಕ್ಕೆ ದೀಪ. ದೇವರ ಕಣ್ಣುಗಳು ಎಲ್ಲವನ್ನೂ ನೋಡ್ತವೆ. ಹದಿನೇಳನೇ ಅಕ್ಷರ ಪೇಯ್. ಇದು ಬಾಯಿ ಮತ್ತು ತುಟಿ ಆಕಾರದಲ್ಲಿ ಇರುತ್ತೆ. ಬಾಯಿ ಮತ್ತು ತುಟಿ ಮಾತಾಡುವುದಕ್ಕೆ ಹೋಲಿಕೆ. ನಮ್ಮ ದೇವರು ಮಾತಾಡುವ ದೇವರು. ಅಮೇನ್. ಹದಿನೆಂಟನೇ ಅಕ್ಷರ ಸಾಡಿ. ಇದು ಬಲಗಡೆಯಿಂದ ಎಡಗಡೆಗೆ ಚಲನೆ ಆಕಾರದಲ್ಲಿ ಇರುತ್ತೆ. ಅಂದರೆ ಭೂಲೋಕದಿಂದ ಪರಲೋಕಕ್ಕೆ ಪ್ರಯಾಣಿಸು ಎಂದರ್ಥ. ಹತ್ತೊಂಬತ್ತನೇ ಅಕ್ಷರ ಕೂಫ್. ಇದು ಉದಯ ಸೂರ್ಯ ಅಥವಾ ಗ್ರಹಗಳ ಆಕಾರದಲ್ಲಿ ಇರುತ್ತೆ. ಸೂರ್ಯ ಬೆಳಕಿಗೆ ಹೋಲಿಕೆ. ನಾನೇ ಲೋಕಕ್ಕೆ ಬೆಳಕು ಅಂತ ಹೇಳಿದ್ದು ಯಾರು? ಯೇಸುಸ್ವಾಮಿ. ಕೂಫ್ is equal to ಬೆಳಕು, ಬೆಳಕು is equal to Yesu. ಇಪ್ಪತ್ತನೇ ಅಕ್ಷರ ರೆಶ್. ಇದು ತಲೆ ಅಥವಾ ಶಿರಸ್ಸು ಆಕಾರದಲ್ಲಿ ಇರುತ್ತೆ. ಸಭೆಗೆ ಶಿರಸ್ಸು ಯಾರು? ಯೇಸುವೆ. ನಮಗಾಗಿ ತಲೆದಂಡ ಕಟ್ಟಿದ್ದು ಯಾರು? ಯೇಸುವೆ. ಇಪ್ಪತ್ತೊಂದನೇ ಅಕ್ಷರ ಸಿನ್. ಇದು ಬಾಯಲ್ಲಿರುವ ಹಲ್ಲಿನ ಆಕಾರದಲ್ಲಿ ಇರುತ್ತೆ.
ಹಲ್ಲಿನ ಕೆಲಸ ಏನು? ಪದಾರ್ಥಗಳನ್ನು ಕಚ್ಚಿ ನಾಶ ಮಾಡುವುದು, ಇಲ್ಲ ಅಂದರೆ ಪುಡಿ ಪುಡಿ ಮಾಡುವುದು. ಸಿಲುಬೆಯ ಮೇಲೆ ಸೈತಾನನ ಶಕ್ತಿಯನ್ನು, ತಲೆಯನ್ನು, ಆಯುಧಗಳನ್ನು ನಾಶ ಮಾಡಿದ್ಯಾರು? ಯೇಸುಸ್ವಾಮಿಯೇ. ಇಪ್ಪತ್ತೆರಡನೇ ಅಕ್ಷರ ತಾವ್, ಇದೇ ಕೊನೆಯ ಅಕ್ಷರ. ಇದು ಸಿಲುಬೆಯ ಆಕಾರದಲ್ಲಿ ಇರುತ್ತೆ. ಸಿಲುಬೆ ಚರ್ಚ್ಗಳ ಗುರುತು. ಯೇಸುಸ್ವಾಮಿ ಮನುಷ್ಯರ ಶಾಪವನ್ನು ತನ್ನ ಮೇಲೆ ಹಾಕಿಕೊಂಡು ಶಾಪಗ್ರಸ್ತನಾಗಿ ಸಿಲುಬೆಯಲ್ಲಿ ಸತ್ತನು. ಹಾಗಾಗಿ ಸಿಲುಬೆಯನ್ನು ಚರ್ಚ್ಗಳ ಸಂಕೇತವಾಗಿ ಇಟ್ಟಿರ್ತಾರೆ. ಸಿಲುಬೆ ನಮಗಾಗಿ ಸತ್ತ ಕ್ರಿಸ್ತನನ್ನು ಸೂಚಿಸುತ್ತೆ. ಆಮೇನ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋವನ್ನು ಶೇರ್ ಮಾಡಿ, ಕಲಿತಿದ್ದನ್ನು ಅಭ್ಯಾಸ ಮಾಡಿ. ದೇವರು ನಿಮ್ಮೆಲ್ಲರನ್ನೂ ತನ್ನ ಕೃಪೆಯಿಂದ ಕಾಯಲಿ. ಆಮೇನ್.